ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಕಥೆಯನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ 14. ಎಲ್ಲ ಪ್ರೊಸೀಜರ್ ಮುಗಿಸಿ ಸುರೇಶನ ದೇಹ ಕುಟುಂಬಸ್ಥರಿಗೆ ಸಿಗುವ ಹೊತ್ತಿಗೆ ಬೆಳಗ್ಗೆ 10 ಗಂಟೆ ಆಗಿತ್ತು. ಬಿಳಿ ಬಟ್ಟೆಯಲ್ಲಿ ಸುತ್ತಿಕೊಂಡು ಸ್ಟ್ರಚರ್ ಮೇಲೆ ಮಲಗಿಸಿಕೊಂಡು ಕರೆದುಕೊಂಡು ಬಂದ ಸುರೇಶನನ್ನು ನೋಡಿ ನಂಜಮ್ಮನ ಅಳು ಮತ್ತೆ ಶುರುವಾಗಿತ್ತು. ಅಷ್ಟರಲ್ಲಿ ರಾಮಣ್ಣ, ಜಾನಕಮ್ಮ, ಗೌರಿ, ನಾರಾಯಣ ಅಲ್ಲಿಗೆ ಬರುತ್ತಾರೆ. ಗೌರಿಯನ್ನು ನೋಡಿದ್ದೇ ತಡ, ಇಷ್ಟರ ತನಕ ಅತ್ತು ಅತ್ತು ಸಾಕಾಗಿದ್ದ ನಂಜಮ್ಮನ ಕೋಪ ಏರುತ್ತದೆ. ನಿನ್ನಿಂದಾನೆ ಕಣೆ ನನ್ನ ಮಗ ಸತ್ತಿದ್ದು. ಯಾವ ಅನಿಷ್ಟ ನಕ್ಷತ್ರದಲ್ಲಿ ಹುಟ್ಟಿಬಿಟ್ಟಿದ್ದೀಯೇ? ಮದುವೆಯಾದ 3 ದಿನಕ್ಕೆ ನನ್ನ ಮಗನನ್ನು ನುಂಗಿ ನೀರು ಕುಡಿದು ಬಿಟ್ಟೆ ನೀನು. ಅನಿಷ್ಟ ಅದಕ್ಕೆ ನೋಡು, ನನ್ನ ಗಂಡನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ನನ್ನ ಮಗ ಬಾರದ ಲೋಕಕ್ಕೆ ಹೊರಟು ಹೋದ. ಈಗ ಯಾರನ್ನು ಸಾಯಿಸಬೇಕು ಅಂತ ಇಲ್ಲಿಗೆ ಬಂದಿದ್ಯಾ? ಮೊದಲು ಇಲ್ಲಿಂದ ತೊಲಗೆ ಎಂದು ಹೇಳಿ ಗೌರಿಯನ್ನು ಝಾಡಿಸಿ ತಳ್ಳುತ್ತಾಳೆ. ನಂಜಮ್ಮ ತಳ್ಳಿದ ರಭಸಕ್ಕೆ ಪಕ್ಕದಲ್ಲಿ ಇದ್ದ ಟೇಬಲ್ಗೆ ತಲೆ ತಾಗಿ ರಕ್ತ ಜಿನುಗುತ್ತದೆ. ಅದನ್ನು ನೋಡಿದ ಜಾನಕಮ್ಮ ಅಯ್ಯೋ ಗೌರಿ ಎಂದು ಹೇಳುತ್ತಾ ಅವಳ ಹತ್ತಿರ ಓಡಿ ಬರುತ್ತಾರೆ. ಅಲ್ಲಿ ಆಗುತ್ತಿದ್ದ ಗಲಾಟೆಯನ್ನು ಕಂಡು ನರ್ಸ್ ಒಬ್ಬರು ಬಂದು, ಇದನ್ನು ಆಸ್ಪತ್ರೆ ಅಂದ್ಕೊಂಡಿದ್ದೀರಾ ಅಥವಾ ನಿಮ್ಮ ಮನೆ ಅಂತ ಅಂದ್ಕೊಂಡಿದ್ದೀರಾ? ಇಷ್ಟೊಂದು ಜೋರಾಗಿ ಗಲಾಟೆ ಮಾಡ್ತಾ ಇದ್ದೀರಲ್ಲ. ಅಲ್ಲ ಮೇಡಮ್, ನಿಮ್ಮ ಮಗ ಕುಡಿದು ಡ್ರೈವ್ ಮಾಡಿ ಆಕ್ಸಿಡೆಂಟ್ ಮಾಡಿಕೊಂಡು ಸತ್ತರೆ ಪಾಪ ಆ ಹುಡುಗಿ ಏನು ಮಾಡ್ತಾಳೆ ಹೇಳಿ? ಮೊದಲು ನೀವು ನಿಮ್ಮ ಮಗನಿಗೆ ಒಳ್ಳೆ ಬುದ್ಧಿ ಕಲಿಸಬೇಕಾಗಿತ್ತು. ಮದುವೆಯಾಗಿ 3 ದಿನ ಆಗಿತ್ತು ಅಂತ ಹೇಳ್ತೀರಾ, ಪಾಪ ಆ ಹುಡುಗಿ ಕತೆ ಏನು ಅಂತ ಯೋಚಿಸಿದ್ದೀರಾ? ತಪ್ಪೆಲ್ಲ ನಿಮ್ಮಲ್ಲಿ ಇಟ್ಟುಕೊಂಡು ಆ ಹುಡುಗಿನ ಯಾಕೆ ಅಂದು ಆಡ್ತೀರಾ ಎಂದರು. ನರ್ಸ್ ಮಾತಿಗೆ ಕೋಪಗೊಂಡ ನಂಜಮ್ಮ, ನೋಡಮ್ಮ, ಇದು ನಮ್ಮ ಮನೆ ವಿಚಾರ, ನೀನು ಇದರಲ್ಲಿ ತಲೆ ಹಾಕೋದಕ್ಕೆ ಬರಬೇಡ. 28 ವರ್ಷ ಮಗನನ್ನು ಸಾಕಿ ಬೆಳೆಸಿ ಈಗ ಕಣ್ಮುಂದೆ ಇಲ್ಲ ಅಂತ ಅಂದರೆ ಆ ತಾಯಿಗೆ ಆಗೋ ದುಃಖ ನಿನಗೆ ಏನು ಗೊತ್ತು? ನನ್ನ ಮಗ ಏನೋ ನಿನ್ನೆ ಮೊನ್ನೆಯಿಂದ ಕುಡಿತಾ ಇರಲಿಲ್ಲ, ಅವಾಗಿಂದನೂ ಏನೂ ಆಗದೇ ಇದ್ದದ್ದು ಇವಳನ್ನು ಮದುವೆ ಮಾಡಿಕೊಂಡ ಮೇಲೆ ಆಯಿತು ಅಂದರೆ ಇವಳ ಕಾಲುಗುಣ ಸರಿಯಿಲ್ಲ ಅಂತ ತಾನೇ ಅರ್ಥ ಎಂದರು. ನೋಡಿ, ನೀವು ಈಗ ನೋವಲ್ಲಿ ಇದ್ದೀರಾ, ನಿಮಗೆ ಏನೇ ಹೇಳಿದರೂ ತಲೆ ಒಳಗಡೆ ಹೋಗೋದಿಲ್ಲ. ದಯವಿಟ್ಟು ನಿಮ್ಮ ಕೋಪನ ಕಂಟ್ರೋಲ್ ಮಾಡಿಕೊಳ್ಳಿ. ಪಾಪ ಆ ಹುಡುಗಿ ನೋಡಿ, ಅವಳನ್ನು ನೋಡಿದರೆ ನಿಮಗೆ ಬಾಯಿಗೆ ಬಂದಂತೆ ಬೈಯೋದಕ್ಕೆ ಹೇಗೆ ಮನಸ್ಸು ಬಂತು ಹೇಳಿ? ಏನು ನಿಮ್ಮ ಮಗನ ಆಯಸ್ಸು ಇದ್ದಿದ್ದು ಅಂತ ಅಷ್ಟೇ ಕಾಣಿಸುತ್ತೆ, ಅದಕ್ಕೆ ಆ ಹುಡುಗಿನ ಹೊಣೆ ಮಾಡಬೇಡಿ ಎಂದರು ಶಾಂತವಾಗಿ ನರ್ಸ್.
ಅಷ್ಟರಲ್ಲಿ ಅವರ ಜಗಳಕ್ಕೆ ಅಂತ್ಯ ಹಾಡುವಂತೆ ಇನ್ಸ್ಪೆಕ್ಟರ್ ಬಂದರು. ರಮೇಶನ ಕೈಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕೊಡುತ್ತಾ, ನೋಡಿ, ನಿಮ್ಮ ತಮ್ಮನ ಬಾಡಿನ ಈಗ ತಗೊಂಡು ಹೋಗಬಹುದು. ಇದರಲ್ಲಿ ಇರೋ ಡಾಕ್ಯುಮೆಂಟ್ಸ್ ಅವರ ಆಕ್ಸಿಡೆಂಟಿಗೆ ಸಂಬಂಧಪಟ್ಟ ಒಂದು ವೇಳೆ ಅವರು ಇನ್ಶೂರೆನ್ಸ್ ಅಂತ ಏನಾದರೂ ಮಾಡಿಸಿದರೆ ಅದನ್ನು ತೆಗೆದುಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಹಾಗೆ ನಿಮ್ಮ ತಮ್ಮನಿಗೆ ಆಕ್ಸಿಡೆಂಟ್ ಮಾಡಿದ್ದ ಲಾರಿನ ನಾವು ಸೀಸ್ ಮಾಡಿದ್ದೇವೆ. ಆದರೆ ಅದರಲ್ಲಿದ್ದ ಡ್ರೈವರ್ ಎಲ್ಲೋ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಎರಡೂ ಕಡೆ ತಪ್ಪು ಇರೋದ್ರಿಂದ ನಾವು ಸಾಧ್ಯವಾದಷ್ಟು ಲಾರಿ ಓನರ್ ಕಡೆಯಿಂದ ನಿಮಗೆ ಪರಿಹಾರ ಸಿಗುವ ಥರ ಮಾಡ್ತೀವಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಡುತ್ತಾರೆ. ಆಸ್ಪತ್ರೆಯ ಆಂಬುಲೆನ್ಸ್ ಮೂಲಕ ಸುರೇಶನ ದೇಹವನ್ನು ಅವನ ಊರಿಗೆ ಕರೆತರಲಾಗಿತ್ತು. ಈಗಾಗಲೇ ಊರಿನಲ್ಲಿ ವಿಚಾರ ತಿಳಿದಿದ್ದರಿಂದ ಅವರ ಮನೆಯ ಮುಂದೆ ಸಾಕಷ್ಟು ಜನ ಸೇರಿದ್ದರು. ಶೇಖರ್ ಚೇತರಿಸಿಕೊಂಡಿದ್ದರೂ ಇನ್ನೂ ಮಗನ ಸಾವಿನ ಶಾಕಿಂದ ಹೊರಗೆ ಬಂದಿರಲಿಲ್ಲ. ಈಗಲೇ ಡಿಸ್ಚಾರ್ಜ್ ಮಾಡಿಸಿಕೊಂಡು ಹೋದರೆ ಅವರ ಆರೋಗ್ಯಕ್ಕೆ ಸಮಸ್ಯೆ ಆಗಬಹುದು ಎಂದರು ಡಾಕ್ಟರ್. ಸುರೇಶನ ಸಾವಿನ ಸುದ್ದಿ ತಿಳಿದ ಕೆಲವು ನೆಂಟರು ಆಸ್ಪತ್ರೆಗೆ ಬಂದಿದ್ದರು. ಕೊನೆಯ ಸಾರಿ ಮಗನ ಮುಖವನ್ನು ನೋಡಿಬಿಡಲಿ, ದಯವಿಟ್ಟು ಯಾರಾದರೂ ನರ್ಸ್ ಜೊತೆ ಮಾಡಿ ಕಳುಹಿಸಿಕೊಡಿ ಎಂದರು ಅಲ್ಲಿ ಇದ್ದ ಹಿರಿಯರು ಒಬ್ಬರು. ಡಾಕ್ಟರ್ಗೂ ಸಹ ಸಿಚುವೇಶನ್ ಅರ್ಥವಾಗಿತ್ತು. ಕೆಲವೊಂದು ಸೂಕ್ಷ್ಮ ವಿಚಾರ ಮನಸ್ಸಿನಲ್ಲಿ ಉಳಿದುಕೊಂಡು ಬಿಡುತ್ತದೆ ಅಂತ ತಿಳಿದ ಡಾಕ್ಟರ್, ನೋಡಿ, ಮಗನ ಮುಖ ಕೊನೆಯಲ್ಲಿ ನೋಡಲಿಲ್ಲ ಅಂತ ಅವರು ಕೊರಗಬಾರದು ಅನ್ನೋ ಉದ್ದೇಶದಿಂದ ಅವರನ್ನು ಕಳುಹಿಸಿಕೊಡ್ತಾ ಇದ್ದೀನಿ. ಅವರು ಜಾಸ್ತಿ ಒತ್ತಡ ತಂದುಕೊಳ್ಳದೆ ಇರೋ ರೀತಿ ನೋಡಿಕೊಳ್ಳಿ. ಆದಷ್ಟು ಬೇಗ ಅವರನ್ನು ಆಸ್ಪತ್ರೆಗೆ ವಾಪಸ್ ಕಳುಹಿಸಿಕೊಡಿ ಅಂತ ಹೇಳಿ ಶೇಖರ್ ಜೊತೆಯಲ್ಲಿ ಒಬ್ಬ ನರ್ಸನ್ನು ಸಹ ಕಳುಹಿಸಿ ಕೊಡುತ್ತಾರೆ ಡಾಕ್ಟರ್. ಸುರೇಶನ ಸಾವಿನ ಸುದ್ದಿ ತಿಳಿದು ಹಾಸ್ಪಿಟಲ್ಗೆ ಬಂದಿದ್ದರು. ಆಗ ನಂಜಮ್ಮ ಹೇಳಿದ ವಿಷಯ ಕೇಳಿ ಅವರಿಗೆ ನಂಬಲು ಸಾಧ್ಯವಾಗಲಿಲ್ಲ. ನಿನ್ನೆ ತಾನೇ ನಡೆದ ಭಾರೀ ಊಟವನ್ನು ನೆನಪಿಸಿಕೊಂಡವರು, ಅಂದರೆ ನಿನ್ನೆ ದೇವರ ಸೇವೆ ಹೆಸರಲ್ಲಿ ಇವರು ಊರಿಗೆಲ್ಲ ಊಟ ಹಾಕಿಸಿದ್ದು ಮಗನ ಮದುವೆಯಾದ ಕಾರಣಕ್ಕಾ ಎಂದು ಆಶ್ಚರ್ಯಪಟ್ಟರು. ಅದೂ ಅಲ್ಲದೆ ಗೌರಿಯನ್ನು ನೋಡಿ ಅನಿಷ್ಟದವಳು ನನ್ನ ಮಗನ ಜೀವನಕ್ಕೆ ಬಂದು ಅವನನ್ನೇ ನುಂಗಿ ನೀರು ಕುಡಿದಳು ಎಂದು ಬೈಯುವಾಗ ಹುಡುಗಿಯ ಕಡೆ ನೋಡಿದ್ದರು. ಅವಳ ಕತ್ತಿನಲ್ಲಿ ಇದ್ದ ಅರಿಶಿನ ದಾರ, ಕಂಕಣ ಬಳೆಗಳು ಈಗ ತಾನೇ ಮದುವೆಯಾದ ಹುಡುಗಿ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಆಗಲೇ ತಮ್ಮ ತಮ್ಮ ಮನೆಯವರಿಗೆ ಫೋನ್ ಮಾಡಿ ನಡೆದ ವಿಚಾರವನ್ನು ವರದಿ ಒಪ್ಪಿಸಿದ್ದರು.
ಆಂಬುಲೆನ್ಸಲ್ಲಿ ನಂಜಮ್ಮ, ರಮೇಶ ಹೋದರೆ ನಾರಾಯಣ ಬಾಡಿಗೆ ತಂದಿದ್ದ ಕಾರಿನಲ್ಲಿ ಗೌರಿ, ಜಾನಕಿ, ಸುಧಾ ಮತ್ತು ರಾಮಣ್ಣನನ್ನು ಕರೆದುಕೊಂಡು ಹೊರಟರು. ಅರ್ಧ ಗಂಟೆಗೆ ಊರು ತಲುಪಿದ್ದರು. ಕಾರಿನಿಂದ ಇಳಿದ ಗೌರಿಯ ಕಡೆ ಬೆರಳು ಮಾಡಿ ತೋರಿಸುತ್ತಾ ಊರ ಜನರೆಲ್ಲ ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳತೊಡಗಿದರು. ಪೋಸ್ಟ್ ಮಾರ್ಟಮ್ ಆಗಿದ್ದ ಕಾರಣ ಯಾವ ಸ್ನಾನವನ್ನು ಮಾಡಿಸದೆ ಹಾಗೆ ಪೂಜೆ ಮಾಡಿಸಿ ಸ್ಮಶಾನದ ಕಡೆ ತೆಗೆದುಕೊಂಡು ಹೊರಟರು. ಮೊದಲೇ ಶೇಖರ್ ಕೈಯಲ್ಲಿ ಪೂಜೆ ಮಾಡಿಸಿ ಇಲ್ಲೇ ಇದ್ದರೆ ಅವರು ಜಾಸ್ತಿ ಹೊತ್ತು ಟೆನ್ಷನ್ ಮಾಡಿಕೊಳ್ಳಬಹುದು ಎಂದು ನರ್ಸು ವಾಪಸ್ ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೊರಟರು. ಊರಿಗೆ ಬಂದ ಮೇಲಂತೂ ನಂಜಮ್ಮನ ಅಳು ಇನ್ನೂ ಹೆಚ್ಚಾಗಿತ್ತು. ಗೌರಿ ತಲೆಗೆ ಏಟು ಬಿದ್ದಿದ್ದರಿಂದ ಬ್ಯಾಂಡೇಜ್ ಸುತ್ತಿದ್ದರು. ಗೌರಿಯನ್ನು ನೋಡುತ್ತಲೇ ಮತ್ತು ಅವರ ಕೋಪ ಏರುತ್ತಲೇ ಇತ್ತು ಎನ್ನುವ ಭಯಕ್ಕೆ ಸುಧಾಳನ್ನು ಮನೆ ಒಳಗಡೆ ಕರೆದುಕೊಂಡು ಹೊರಟಳು. ಮನೆ ಒಳಗಡೆ ಹೋಗುತ್ತಾ ಇರೋದನ್ನು ಕಂಡ ನಂಜಮ್ಮ, ಏ ಸುಧಾ, ಅವಳನ್ನು ಯಾಕೆ ನನ್ನ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದೀಯಾ? ಅವಳನ್ನು ಹೊರಗೆ ತಳ್ಳು ಎಂದಳು. ಅವಳ ಮಾತನ್ನು ಕೇಳಿದ ಅಜ್ಜಿ ಒಬ್ಬರು, ಏ ನಂಜಮ್ಮ, ಈಗ ಸುಮ್ಮನೆ ಇರು. ನೀನು ಹೀಗೆ ಮಾತಾಡಿ ಯಾಕೆ ಸುಸ್ತು ಮಾಡ್ಕೋತಾ ಇದ್ದೀಯಾ? ಮೊದಲು ಆಗಬೇಕಾಗಿದ್ದ ಕಾರ್ಯ ನೋಡು. ನಿನಗೆ ಎಷ್ಟು ನೋವಾಗಿದೆಯೋ ಆ ಹುಡುಗಿಗೂ ಅಷ್ಟೇ ನೋವಾಗದೆ. ನಿನಗಾದರೂ ಇನ್ನೊಬ್ಬ ಮಗ ಇದ್ದಾನೆ, ಅವನ ಮುಖ ನೋಡಿಕೊಂಡು ಸಮಾಧಾನ ಮಾಡ್ಕೊ ಎಂದರು. ಅಜ್ಜಿ ಜೋರಾಗಿ ಗದರಿದಂತ ಹೇಳಿದ ಮೇಲೆ ನಂಜಮ್ಮ ಸ್ವಲ್ಪ ಹೊತ್ತು ಸುಮ್ಮನಾದರು. ಬೆಳಗ್ಗೆ ಎಲ್ಲರಿಗೂ ವಿಷಯ ತಿಳಿದಿದ್ದರಿಂದ ಬರಬೇಕಾಗಿದ್ದ ಮುಖ್ಯ ವ್ಯಕ್ತಿಗಳು ಬಂದು ಆಗಿತ್ತು. ಇನ್ನು ಜಾಸ್ತಿ ಹೊತ್ತು ಕಾಯಿಸಬಾರದು ಎಂದು ಸುರೇಶನ ದೇಹವನ್ನು ಸ್ಮಶಾನದ ಕಡೆ ತೆಗೆದುಕೊಂಡು ಹೊರಟರು. ಎಲ್ಲ ಕಾರ್ಯವನ್ನು ಮುಗಿಸಿ ವಾಪಸ್ ಮನೆಗೆ ಬರುವ ಹೊತ್ತಿಗೆ ಸಂಜೆ 6 ಗಂಟೆ ಮೇಲಾಗಿತ್ತು. ನಂಜಮ್ಮನಿಂದ ಹಣದ ಸಹಾಯ ಪಡೆದಿದ್ದ ಅವಳ ಗೆಳತಿ ನಂಜಮ್ಮನನ್ನು ಬಲವಂತ ಮಾಡಿ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಿ ಬಲವಂತದಿಂದ ಸ್ವಲ್ಪ ಊಟ ಕೂಡ ತಿನ್ನಿಸಿ ಕರೆದುಕೊಂಡು ತಂದು ಬಿಟ್ಟಿದ್ದರು. ರಮೇಶ ಸುಧಾಳನ್ನು ಕೂಡ ಊರಿನವರೇ ಕರೆದುಕೊಂಡು ಹೋಗಿ ಅವರ ಮನೆಗೆ ಸ್ನಾನ ಮಾಡಿಸಿ ಊಟ ಮಾಡಿಸಿ ಕಳುಹಿಸಿದ್ದರು. ಆದರೆ ಪಾಪ ಗೌರಿ ಮತ್ತೆ ಅವರ ಕುಟುಂಬದವರನ್ನು ಕೇಳುವವರೇ ಗತಿಯಿಲ್ಲ. ಗೌರಿಯ ಮೇಲೆ ಕೆಂಡ ಕಾರುತ್ತಿದ್ದ ನಂಜಮ್ಮನ ಭಯಕ್ಕೆ ಯಾರೂ ಅವರನ್ನು ಕರೆಯುವ ಸಾಹಸ ಮಾಡಲಿಲ್ಲ. ಇನ್ನು ಅಲ್ಲಿ ಇದ್ದರೂ ಏನು ಪ್ರಯೋಜನವಿಲ್ಲ ಅಂತ ತಿಳಿದ ನಾರಾಯಣ, ರಾಮಣ್ಣ ಗೌರಿ ಮತ್ತು ಜಾನಕಿಯನ್ನು ಕರೆದುಕೊಂಡು ಊರಿಗೆ ಬರುತ್ತಾರೆ.
ಹೀಗೆ ಒಂದು ವಾರ ಕಳೆದಿತ್ತು. ಗೌರಿ ಸಂಪೂರ್ಣ ಮೌನಿಯಾಗಿದ್ದಳು. ತನ್ನದಲ್ಲದಪ್ಪಿಗೆ ಏಕೆ ನನಗೆ ಈ ಶಿಕ್ಷೆ ಅನ್ನೋ ಯಾತನೆಯಲ್ಲಿ ಕೊರಗುತ್ತಿದ್ದಳು. ತಾಯಿ ಬಲವಂತ ಮಾಡಿದರೆ ಎರಡು ತುತ್ತು ತಿನ್ನುತ್ತಿದ್ದಳು ಅಷ್ಟೆ. ಸುರೇಶನ ಮನೆಯಲ್ಲಿ ಅವನ ಕಾರ್ಯಕ್ಕೆ ಎಲ್ಲ ತಯಾರಿ ಮಾಡುತ್ತಿದ್ದರು. ಸುರೇಶನ ಮದುವೆ ಹೆಸರಿನಲ್ಲಿ ಕಂಗೊಳಿಸಬೇಕಿದ್ದ ಅವನ ಮನೆ ಅವನ ಸಾವಿನ ಸೂತಕದ ಮನೆಯಾಗಿ ಎಲ್ಲೆಲ್ಲೂ ನೀರವ ಮೌನ ಆವರಿಸಿತ್ತು. ಅದು ಹಳ್ಳಿಯಾದ ಕಾರಣ ಸತ್ತ ಸೂತಕ ತೆಗೆಯುವ ತನಕ ಅವರ ಮನೆಯಲ್ಲಿ ಅಡುಗೆ ಮಾಡುವಂತೆ ಇರಲಿಲ್ಲ. ನಂಜಮ್ಮನ ಮನೆ ತೋಟದಲ್ಲಿ ಇದ್ದರೂ ಕೂಡ ಹಳ್ಳಿಯವರೇ ಒಬ್ಬೊಬ್ಬರು ಒಂದೊಂದು ದಿನ ಅಡುಗೆ ಮಾಡಿ ತಂದುಕೊಟ್ಟು ಹೋಗುತ್ತಿದ್ದರು. ಅವರ ಮನೆಗೆ ಬಂದ ಅಜ್ಜಿ ಒಬ್ಬರು, ಏ ನಂಜಮ್ಮ, ನಿನ್ನ ಸೊಸೆ ಇಲ್ಲೇ ಇದ್ದಾಳಾ ಅಥವಾ ತವರು ಮನೆಯಲ್ಲಿ ಇದ್ದಾಳಾ ಎಂದು ಕೇಳಿದರು. ಕೋಪಗೊಂಡ ನಂಜಮ್ಮ, ಅವಳು ಯಾವ ಸೀಮೆ ಸೊಸೆ, ಮಗನೇ ಇಲ್ಲದ ಮೇಲೆ ಅವಳು ನನಗೆ ಸೊಸೆ ಹೇಗೆ ಆಗ್ತಾಳೆ? ಅದು ಅಲ್ಲದೆ ಒಂದು ದಿನ ಕೂಡ ಮಗನ ಜೊತೆ ಸಂಸಾರ ಮಾಡಿಲ್ಲ ಅಂದಮೇಲೆ ಅವಳಿಗೂ ನಮಗೂ ಯಾವ ಸಂಬಂಧವೂ ಇಲ್ಲ ಎಂದರು ಕೋಪದಲ್ಲಿ. ನೋಡು ನಂಜಮ್ಮ, ನೀನು ಈ ರೀತಿ ಹೇಳಿಬಿಟ್ಟರೆ ಆ ಹುಡುಗಿ ಈ ಮನೆ ಸೊಸೆ ಅನ್ನೋದು ಸುಳ್ಳಾಗುವುದಿಲ್ಲ. ಯಾಕೆಂದರೆ ಆ ಹುಡುಗಿ ಕುತ್ತಿಗೆಯಲ್ಲಿ ನಿನ್ನ ಮಗ ಕಟ್ಟಿದ ತಾಳಿ ಇನ್ನೂ ಇದೆ. ಕಾರ್ಯದ ದಿನ ಅದನ್ನು ತೆಗೆಸಬೇಕು, ಅದಕ್ಕೆ ಹೇಳ್ತಾ ಇದ್ದೀನಿ. ಕಾರ್ಯ ಮಾಡುವಾಗ ಅವಳನ್ನು ಕರೆಸು ಎಂದರು. ನಂಜಮ್ಮನಿಗೆ ಶಾಸ್ತ್ರ ಸಂಪ್ರದಾಯ ಚೆನ್ನಾಗಿ ಗೊತ್ತಿದ್ದ ಕಾರಣ ರಮೇಶನನ್ನು ಕರೆದು, ಸುರೇಶನ ದಿವಸದ ದಿನ ಬೆಳಿಗ್ಗೆ ಹೊತ್ತಾರೆ ಆ ಅನಿಷ್ಟದವಳನ್ನು ಕರ್ಕೊಂಡು ಬರೋದಕ್ಕೆ ನಿನ್ನ ಮಾವನಿಗೆ ಫೋನ್ ಮಾಡಿ ಹೇಳು. ಅವಳು ನನ್ನ ಮನೆ ಬಾಗಿಲ ಒಳಗೆ ಬರಬಾರ್ದು. ಕಾರ್ಯ ಮುಗಿತಾ ಇದ್ದಂತೆ ಹಾಗೆ ವಾಪಸ್ ಕಳುಹಿಸಿಬಿಡು ಎಂದರು ನಂಜಮ್ಮ. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.